ನನ್ ಜೀವ ತಿಂತಿರಲ್ರೋ?
ಏ ಯಾಕೆ
ಕಟ್ಕೊಂಡಿರೋ ಗಂಡನಿಂದನೂ ಸುಖ ಇಲ್ಲ, ಹುಟ್ಟಿರೋ ಮಕ್ಳಿಂದನೂ ಸುಖ ಇಲ್ಲ.
ಏ ಹುಚ್ಚಿಗಿಚ್ಚಿ ಹಿಡಿದಿದ್ಯಾ ನಿನಗೆ?
ನಿನ್ನಂಥವನ್ನ ಕಟ್ಕೊಂಡ್ಮೇಲೆ ಹುಚ್ಚಡಿದೆ ಇರುತ್ತಾ?
ಏಯ್, ನಾಲ್ಗೆ ಸ್ವಲ್ಪ ಬಿಗಿಡ್ ಮಾತಾಡೆ,
ಈಗ ಸುಮ್ನಿದ್ರೆ ಸರಿ, ಇಲ್ಲ ಅಂದ್ರೆ
ಇಲ್ಲಾಂದ್ರೆ ಏನೇ ಏನೇ ಮಾಡ್ತೀಯ ನೀನು? ನೋಡ್ದೇನೋ ನಿನ್ನಿದೆಯಾನ ಭಯನೂ ಇಲ್ದೆ ಹೇಗ್ ಮಾತಾಡ್ತಿದ್ದಾಳೆ ಅಂತ.
ಭಯ ಇಲ್ಲದೆ ಮಾತಾಡ್ತಿರೋದು ನಾನಲ್ಲ, ನೀನು. ಹೇಳ್ರಿ ಅವಳಿಗೆ.
ಅವನೇನೆ ಕೇಳೋದು, ನಾನ್ ಹೇಳ್ತೀನಿ ಕೇಳು. ಒಳ್ಳೆ ಕಾಗೆ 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 ನುಗ್ದಂಗೆ ನುಗ್ಬಿಟ್ಟಲ್ಲ ಈ ಮನೆಗೆ. ನೀನ್ ಬಂದ್ಮೇಲೆ ಕಣೆ ನನ್ ಗಂಡ ಸತ್ತಿದ್ದು, ನನ್ ಮಗ ಕೆಲ್ಸ ಇಲ್ದೆ ಪೈಸೆ ಪೈಸೆಗೂ ಅಲೆಯಂಗಾಗಿದ್ದು. ಹಾಳಾದವಳೆ, ನೀನ್ ಸತ್ ಸುಣ್ಣ ಆದ್ಮೇಲೆ ಕಣೆ ನನ್ ಮಗ ಉದ್ಧಾರ ಆಗೋದು.
ಸಾಕೋಕ್ ಯೋಗ್ಯತೆ ಇಲ್ದಿದ್ಮೇಲೆ ನಿಮ್ಗೆ ಯಾಕ್ರಿ ಬೇಕು ಹೆಂಡತಿ ಮಕ್ಕಳು? ಹಾ, ನೋಡೋರ್ ಕಣ್ಣಿಗೆ ಬಡಾ ಸಾಬಿ, ಮನೇಲಿ ಫಕೀರ್ ಸಾಬಿ. ಸಿನಿಮಾ ಸಿನಿಮಾ ಅಂತ ನೀವು ಸಾಯೋದಲ್ದೆ ನಮ್ಮನ್ನು ಯಾಕ್ರಿ ಸಾಯಿಸ್ತೀರಾ? ಈ ಹಾಳು ಬಾಳ್ಗಿಂತ ಆ ನಾಯಿ ಬಾಳಿ ಎಷ್ಟೋ ಮೇಲು.
ಮುಚ್ಚ ಬಾಯಿ. ನನ್ ಮಗ ಆನೆ ಇದ್ದಾಗೆ, ಸತ್ರು ಕೋಟಿ ಬದುಕಿದ್ರು ಕೋಟಿ, ಅವನ್ ಯಾವತ್ತಿದ್ರು ರಾಜ ರಾಜ ಕಣೆ.
ಹೌದಾ? ಈಗ ಸಡನ್ ಆಗಿ ನಿನ್ ಸತ್ರೆ ನಿನ್ನ ಸಂಸ್ಕಾರ ಮಾಡೋದಕ್ಕೆ ನಿನ್ನ ಮಗನ ಕೈಲಿ ಐದು ಪೈಸನಾದ್ರೂ ಇದೆಯಾ ಕೇಳು. ಇಷ್ಟು ವರ್ಷ ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳಿ ನನ್ನ ಮೈ ಮೇಲಿದ್ದ ಒಡವೆನೆಲ್ಲ ತಗೊಂಡು ಹೋಗಿ ಅಡವಿಟ್ಟ. ಈಗ ಉಳ್ದಿರೋದು ನಾನೊಬ್ಳೆ. ನನ್ನನ್ನು ಕರ್ಕೊಂಡು ಹೋಗಿ ಯಾರಿಗಾದ್ರೂ
ಅಲ್ಲ ಓಡಿಸಿ ಬದ್ಕೊಂಡ್ ಕಣೆ ನಾನು, ತಲೆ ಹಿಡಿದು ಬದ್ಕೊಂಡಲ್ಲ.
ಅಲ್ಲ, ನಾನು ಮಾತಾಡಿದ್ರೆ ಹೀಗೆ ಉರಿದು ಬೀಳ್ತೀಯಲ್ಲ. ನಿನ್ನನ್ನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ? ಒಂದು ದಿನನಾದ್ರೂ ಈ ಮಕ್ಕಳಿಗೆ ಒಳ್ಳೆ ಬಟ್ಟೆ ಕೊಡ್ಸಿದೀಯಾ? ಬಟ್ಟೆ ಬಿಡು, ಒಂದು ಹೊತ್ತಾದ್ರೂ ಒಳ್ಳೆ ಊಟ ಹಾಕ್ಸಿದೀಯಾ? ಇಲ್ಲ. ಇವತ್ತಲ್ಲ ನಾಳೆ ಸೂಪರ್ ಹಿಟ್ ಆಗೇ ಆಗ್ತೀನಿ ಅಂತ ನಮ್ಮ ಹೊಟ್ಟೆಗೆ ಹಿಟ್ಕೋ ಗತಿ ಇಲ್ದೆ ನಂಗೆ ಮಾಡಿದ ಪುಣ್ಯಾತ್ಮ ನೀನು. ಸಹ ನಿರ್ದೇಶಕನಿಗೆ ಸರ್ಕಾರ ಕೊಟ್ಟಿರೋ ಅವಾರ್ಡಿಂದ ಬೀದಿ ಬೀದಿಲಿ ನಿನಗೆ ಸನ್ಮಾನ, ಇಲ್ಲಿ ಮನೇಲಿ ಸಾಲಗಾರಿಂದ ದಿನ ಅವಮಾನ. ನಾನು ಕೇಳೋ ಒಂದೊಂದು ಪ್ರಶ್ನೆಗೂ ನಿನಗೆ ಉತ್ತರ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ನಿನ್ನ ಜೀವನನೇ ಒಂದು ಪ್ರಶ್ನೆ. ಕೆಲ್ಸಕ್ಕೆ ಐದು ನಿಮಿಷ ರೆಸ್ಟ್ ಇಲ್ಲದೆ ಹೋದ್ರು ಐದು ಪೈಸೆ ಕಮಾಯಿ ಕೂಡ ಇಲ್ಲ. ಇಂಥ ಕೆಲಸ ಮಾಡೋದಕ್ಕಿಂತ ಹೋಗ್ ಭಿಕ್ಷೆ ಬೇಡು.
ಏಯ್, ನನ್ ರಕ್ಷೆ ಇರೋವರೆಗೂ ನನ್ನ ಮಗ ಯಾಕೆ ಭಿಕ್ಷೆ ಬೇಡ್ತಾನೆ? ಅವನ್ಗೆ ಮೀಸೆ ಬಂದು ಆಸೆ ಹುಟ್ಟಿದ್ಮೇಲೆ ಮುತ್ ಕೊಡಕ್ ಬಂದವಳು ನೀನು ಕಣೆ. ಅಲ್ಲಿವರೆಗೂ ತುತ್ತು ತುತ್ತು ಕೊಟ್ಟು ಬೆಳೆಸ್ತವಳು ನಾನು ಕಡೆಲೆ ಬೇವರ್ಸಿ.
ಬೇವರ್ಸಿ ನಾನಲ್ಲ, ನೀನು.
ಲೇ, ನನ್ನ ಲೈಫ್ಗೆ ಸ್ಫೂರ್ತಿ ಕಣೆ ನನ್ನ ತಾಯಿ, ನನ್ನ ಬಾಳಿನ ಕಣ್ಣವಳು. ನಿನ್ನಂತವಳು ನನ್ನ ಮೈ ಮೇಲಿರೋ ಕೂದಲು ಕೂದಲಿನಷ್ಟು ತರ್ಬೋದು, ಹೆತ್ತ ತಾಯಿನ ತರಕ್ಕಾಗೋದಿಲ್ಲ ತಿಳ್ಕೊ.
ಇದೇ ಮಾತಾ ಬಂದ್ರು. ಯಾವಾಗ ನೋಡಿದ್ರು ತಾಯಿ ಮಾತೇ ಹೆಚ್ಚು. ನಾನು ಏನಂದ್ರೆ ಇವ್ರ ತಲೆಗೆ ಹೋಗೋದಿಲ್ಲ.
ಲೇ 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 ಬಾಲ್ತಿಗೆ ಲೇ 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 ಬಾ.
ಹೇಳಿ, ಇದು ನನ್ನ ತಪ್ಪ ಇಲ್ಲ ನನ್ನ ಹಣೆ ಬರ ಬರ್ದರ ಆ ಬ್ರಹ್ಮನ್ ತಪ್ಪ? ನನ್ನ ಹೆಂಡತಿ ಮಕ್ಕಳನ್ನ ಸುಖವಾಗಿರ್ಲಿಕ್ಕಾಗ್ಲಿಲ್ಲ, ನನ್ನ ತಾಯಿ ಅವಳ ಕನ್ಸಲ್ಲೂ ನನ್ನಿಂದ ಸುಖ ಕಾಣಲಿಲ್ಲ. ಇಷ್ಟೆಲ್ಲ ನೋವಿದ್ರು ನಾನು ನಗ್ನಗ್ತಾ ಇದ್ದೆ. ಯಾಕೆ ಗೊತ್ತಾ? ಎಂದಾದ್ರೂ ಒಂದ್ ದಿವಸ ನನ್ನ ತಾಯಿನ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಸಿ ಮೆರೆಸ್ತೀನಿ ಅಂತ. ಆದ್ರೆ ಎರಡು ಸಾರಿ ನನಗೆ heart attack, minor heart attack ಆದಾಗ ಆ ಭರವಸೆನೂ ಕಳ್ಕೊಂಡ್ಬಿಟ್ಟೆ. ಯಾವ ನಾನು ಸತ್ತೋಗ್ಬಿಡ್ತೀನೋ ಅನ್ನೋ ಭಯ ನನ್ನನ್ನು ಕಾಡ್ತಾ ಇತ್ತು. ನಾನು ಸಡನ್ನ ಸತ್ತೋದ್ರೆ ನನ್ನ ತಾಯಿ ಆದ್ರೂ ಸುಖವಾಗಿರ್ಲಿ ಅಂತ ಎಲ್ ಐ ಸಿ ಬಾಂಡ್ ಮಾಡಿಸ್ದೆ. ನನ್ನ ತಾಯಿ ಹೆಸರಲ್ಲಿ ನಾನು ಸತ್ ಮೇಲೆ ಅವಳಿಗೆ ಹಣ ಸಿಗೋ ಹಾಗೆ ನಾಮಿನೇಷನ್ ಕೂಡ ಮಾಡಿಸ್ದೆ. ಎಲ್ ಐ ಸಿ ಬಾಂಡ್ ನನ್ನ ಕೈ ತಲುಪೋ ಮುಂಚೆನೆ ಶೂಟಿಂಗ್ನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟೆ. ಆ ಸಮಯದಲ್ಲಿ ನನ್ನ ತಾಯಿ ಏನಾದ್ರೂ ಇಲ್ಲಿದ್ದಿದ್ರೆ ಆ ವಿಷಯ ಕೇಳಿ ಅವಳು ಸತ್ತೋಗ್ಬಿಡ್ತಿದ್ಲು. ದೇವ್ರ ದಯ, ಅವಳು ತೀರ್ಥಾರ್ಥೆ ಹೋಗಿದ್ಲು. ಏನಾದ್ರೂ ಮಾಡಿ ಎಲ್ ಐ ಸಿ ಬಾಂಡ್ ನನ್ನ ಕೈ ತಲುಪೋವರೆಗೆ ಈ ಭೂಲೋಕದಲ್ಲೇ ಇರ್ಬೇಕು ಅಂತ ಹೇಳಿ ನಿನಗೆ ಇಲ್ಲ ಸಲದ ಆಸೆ ತೋರಿಸಿ ಭೂಲೋಕಕ್ಕೆ ಬಂದೆ. ಇಷ್ಟೇ ನಡೆದಿದ್ದು. ಇಲ್ಲಿ ನೋಡು, ಈಗ ಎಲ್ ಐ ಸಿ ಬಾಂಡ್ ನನ್ನ ಕೈ ಬಂದಿದೆ. ಬೇಕಾ ನೀವು ನನ್ನ ಜೊತೆ ಬನ್ನಿ. ಇದು ನನ್ನ ತಾಯಿ ತಲುಪಿಸಿ, ಈ ಜನ್ಮ ತಾಯಿ ಋಣ ತೀರಿಸಿ ಅವಳು ಕೊನೆಯದಾದ ಕೈ ತುತ್ತು ತಿಂದು ಬಂದ್ಬಿಡ್ತೀನಿ ಯಮರಾಜ.
ನಾವಿನ್ನು ಬರುವುದಿಲ್ಲ, ನೀನೇ ಹೋಗಿ ಬಾ.
Thanks Yamaraja.
<laughs> ಚಿತ್ರಗುಪ್ತರೇ, ಬ್ರಹ್ಮನ ಹಣೆಯ ಬರಹವನ್ನು ಮೆಚ್ಚಬೇಕಾದ್ದೇ.
ಈ ಕರುಳಿನ ಕುಡಿಗಳ ಸಂಬಂಧ ಈ ಭೂಮಿಯ ಋಣ ತೀರಿದರೂ ಮರೆಯಲಾರದ ಮಮಕಾರದ ಅನುಬಂಧ ಯಮರಾಜ.
ಆ ಹಣೆಯ ಬರಹಕ್ಕೆ ಯಾರು ಹೊಣೆ? ಅವನವನು ಮಾಡಿದ ಪ್ರಾರಬ್ಧ ಕರ್ಮವನ್ನು ಅವನವನೇ ಅನುಭವಿಸಬೇಕು. ವೃಥಾ ನಾವು ನೀವೇಕೆ ತಲೆಯನ್ನು ಕೆಡಿಸಿಕೊಳ್ಳಬೇಕು? ರಂಭಾ ಊರ್ವಶಿ ಮೇನಕೆಯರನ್ನು ಕರೆದೊಯ್ಯೋಣ, ನಡೆಯಿರಿ.
ತಳಂಗ್ ತಕದಿಮಿತೋಂ. ರಂಬೆ ಊರ್ವಶಿ ಮೇನಕೆ ಮೂರ್ ದಿವಸದಿಂದ ಕಾಣಿಸ್ತಾ ಇಲ್ಲ, ಅವ್ರು ಎಲ್ಲಿ ಹೋಗಿದಾರಂತೆ ಗೊತ್ತಾ ನಿನಗೆ? ತಳಂಗ್ ತಕದಿಮಿತೋಂ. ಅವ್ರಿಗೆ ನೀನು ಪರ್ಸನಲ್ ಸೆಕ್ರೆಟರಿ ಅಲ್ವಾ?
ಹೌದೌದು.
ಹೇಳು. ಸುಳ್ಳು ಹೇಳಿದ್ರೆ ಲಾಟಿ ಲಿಕ್ಕಿ ಬೋಟಿ ತೆಗೆದ್ಬಿಡ್ತೀನಿ. ಈಗ ಹೇಳು, ಸಾಯವರೆಗೂ ನಿನ್ನ ಸೇಫ್ಟಿಯಾಗಿ ನೋಡ್ಕೋತೀನಿ. ಮೊನ್ನೆ ರಾತ್ರಿ ಒಂಬತ್ತುವರೆಗೆ ಯಾರು ಬಂದಿದ್ರು?
ನಮ್ ತಾಯಣ್ಣಗೂ ಯಾರ್ಯಾರು ಬಂದಿದ್ರು ಅಂತ ಗೊತ್ತಿಲ್ಲ ಸರ್.
ನೀನ್ ಮನೆ ಕೆಲಸ ಮುಗಿಸಿ ರಾತ್ರಿ ಎಷ್ಟು ಗಂಟೆಗೆ ಹೋದೆ?
ಅವರೆಲ್ಲ ಬೇಗ ಮಲ್ಕೋತೀನಿ ಅಂತ ಹೇಳಿದ್ರು, ಒಂಬತ್ತು ಗಂಟೆಗೆ ಹೊರಟೋಗ್ಬಿಟ್ಟೆ.
ಓಕೆ, ಮೊನ್ನೆ ದಿನ ಯಾರಾದ್ರೂ ಬಂದಿದ್ರಾ?
ಮೊನ್ನೆ ದಿವಸ ಹಾ ಒಂದಿಬ್ರು ಬಂದಿದ್ರು ಸಾರ್. ಮಾತಾಡಿದ್ರೆ ಧರ್ಮ ಯಮಧರ್ಮ ಅಂತಿದ್ರು ಸಾರ್.
ತಳಾಂಗ ತಕದಿಮಿತೋಂ. ನೀನ್ ಅವ್ರನ್ನ ನೋಡಿದ್ರೆ ಕಂಡಿಡಿತ್ಯಾ?
ನೋಡಿದ್ರೆ ಹಾ ಸಾರ್ ಅಲ್ಲೋಡಿ ಸಾರ್.
ಧರ್ಮ ಯಮಧರ್ಮ. ಆ ರಂಭೆ ಊರ್ವಶಿ ಮೇನಕೆ.
ಹ್ಮ್ ಹ್ಮ್ ಅವರೇ.
ತಳಾಂಗ ತಕದಿಮಿತೋಂ. ಹಿಡಿಯ ಅವ್ರನ್ನ.
ಯಮರಾಜ ತಾಂಗ ತಗದಿಮಿತಾಂ.
ಹಿಡಿಯವ್ರನ್ನ.
ಅಯ್ಯಯ್ಯೋ ಬಿಡು, ಅಯ್ಯಯ್ಯೋ ದೇವ್ರೇ, ನನ್ ಬಿಟ್ಬಿಡು, ನಿನ್ ಮನೆ ಕಾಯೋಗ ಬಿಡು ನನ್ನ. ಹೆಣ್ಮಕ್ಳು ಅಂದ್ರೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ.
ಅಯ್ಯೋ, ಇದೇನಪ್ಪ ಧರ್ಮದೇಟು? ಅಯ್ಯಯ್ಯೋ,
ಸಹ ನಿರ್ದೇಶಕ.
ಸಹ ನಿರ್ದೇಶಕರೇ, ರಂಭಾ ಊರ್ವಶಿ ಮೇನಕೆಯರನ್ನು ನಾವು ಅಪಹರಣ ಮಾಡಿದ್ದೇವೆಂದು ಆರಕ್ಷಕರು ನಮ್ಮ ಬೆನ್ನು ಹತ್ತಿದ್ದಾರೆ.
ಎತ್ತಾಕೊಂಡೋಗಿದ್ ನೋಡ್ದೆ ನಾನು, ಅದ್ನೇ ಹೇಳಕ್ ಬಂದೆ.
ಆ ನೋಡಿದ್ದೀರಾ?
ಹಾ, ಅವ್ರಿರೋ ಜಾಗನ ತೋರಿಸ್ತೀನಿ. ಆ ಹುಡುಗರ್ನೆಲ್ಲ ಆಟ ಆಡಿಸ್ತಾ ಇದೆ. ನಾನು ಹೋಗಿ ಡೈರೆಕ್ಟರ್ ಕರ್ಕೊಂಡ್ ಬಂದ್ಬಿಡ್ತೀನಿ. ಅಷ್ಟ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಬನ್ನಿ ಬನ್ನಿ.
ಯಮಧರ್ಮರಾಜ, ಯಮರಾಜ, ಯಮರಾಜ, ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲವೇ?
ಹ್ಮ್ ತಿಳಿಯದೆ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಡಲು ಯಾರಿಂದಲೂ ಸಾಧ್ಯವಿಲ್ಲ ತಾಯಿ.
ಹಾಗಾದ್ರೆ ನನ್ನ ಮಗನ್ನ?
ನಿನ್ನ ಮಗ ಮಹಾಧೂರ್ತ, ತಿಳಿದೇ ಎಲ್ಲಾ ತಪ್ಪುಗಳನ್ನು ಮಾಡಿದ್ದಾನೆ.
ಇಲ್ಲ
ಅವನಿಗೆ ಕ್ಷಮೆ ಎಂಬುದು ಕನಸಿನಲ್ಲೂ ಯೋಚಿಸಲಾಗದ ಮಾತು.
ಇಲ್ಲ.
hello yama, ಯಾಕೆ ಸುಮ್ಮನೆ ಕಿತ್ತಾಡ್ಕೊಂತಿದ್ಯಾ? ನಾನು ನಿನ್ ಜೊತೆ ಬರ್ತೀನಿ ನಡಿ. ಅಮ್ಮ, ನನ್ನ ಮುಂದಿನ ಜನ್ಮ ಅಂತಿದ್ರೆ ನಾನು ಮತ್ತೆ ಪುನಃ ನಿನ್ ಮಗನಾಗೆ ಹುಡ್ತೀನಿ ಅಮ್ಮ. ಯಮ, ನನ್ನ ತಾಯಿಯಾದ್ರೂ ಸುಖವಾಗಿರ್ಲಿ ಅಂತ ಆಶೀರ್ವಾದ ಮಾಡಪ್ಪ.
ಹ್ಮ್ ದೀರ್ಘಾಯುಷ್ಮಾನ್ ಭವ.
ಪ್ರಭು, ಎಂತ ಕೆಲಸ ಮಾಡಿದ್ರಿ?
ಏಕೆ ಚಿತ್ರಗುಪ್ತರೇ, ಏನಾಯಿತು?
ಅಯ್ಯೋ,
ದೀರ್ಘಾಯುಷ್ಮಾನ್ ಭವ ಅಂದ್ರೆ ಏನಮ್ಮ?
ಇರುವ ಆಯಸ್ಸು ವೃದ್ಧಿಯಾಗಲಿ ಎಂದು.
ನೀನ್ ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿದ್ ನನಗೆ. ಹಾ, ಈಗ ನನ್ನನ್ನು ನಿನ್ ಲೋಕಕ್ಕೆ ಯಾಕೆ ಕರ್ಕೊಂಡು ಹೋಗ್ತೀಯಾ?
ಅಂದು ಸತಿ ಸಾವಿತ್ರಿಯ ಕೈಯಲ್ಲಿ ಸಿಲುಕಿಕೊಂಡೆ, ಇಂದು ಈ ಸಿನಿಮಾ ನಿರ್ದೇಶಕನ ಮಾತಿನ ಮೋಡಿಗೆ ಮರುಳಾದೆ. ಆ ಚಿತ್ರಗುಪ್ತರೇ, ಈಗೇನು ಮಾಡುವುದು?
ಈ ಭೂಲೋಕದ ಸಹವಾಸವೇ ಬೇಡ.
ಆ ತ್ವರೆ ಮಾಡಿ.
ಯಾ ಯಮಧರ್ಮ ಚಿತ್ರಗುಪ್ತ ರಂಬೆ ಊರ್ವಶಿಯರನ್ನ ಕರ್ಕೊಂಡು ಹಾಗೇ ಮೇಲೋಗ್ತಾ ಇದ್ದಾನೆ. ಆ ರಂಬೆಗೆ ಡೈರೆಕ್ಟರ್ ಕಂಡ್ರೆ ಇಷ್ಟ, ಡೈರೆಕ್ಟರ್ಗೂ ರಂಬೆನ ಕಂಡ್ರೆ ಇಷ್ಟ. ಆದ್ರೆ ಅವನ್ ತಾಯಿನ ಬಿಟ್ಟು ಹೋಗಕ್ಕೆ ಅವನಿಗೆ ಇಷ್ಟ ಇಲ್ಲ. ಹಾಗೇ ಸನ್ಸೆಟ್ಗೆ ಸುಮ್ಮ ಹೋಗ್ತಾ ಹಾಗೇ ಫ್ರೀಸ್ ಮಾಡ್ತೀವಿ ಸರ್. ನೀವು ಮಾಡಿ ಸರ್.
ಅದಿರ್ಲಿ, ನನ್ನ ಕ್ಯಾರೆಕ್ಟರ್ ಏನ್ ಮಾಡಿದ್ರಿ ಸರ್?
ನಾನು ಹೇಳಲ್ಲ, ಮಾಡ್ ತೋರಿಸ್ತೀನಿ ಸರ್. ನೀವು ಮಾಡಿ ಸರ್, ನಮ್ ಜನ ನೋಡ್ತಾರೆ.
ಕರೆಕ್ಟ್ ಸರ್, ಕತೆ ಏನೋ ಓಕೆ, ಆದ್ರೆ ಜನ ತಗೋತಾರ ಅಂತ ಏನ್ ಸರ್?
ನನಗೇನೋ ಓಕೆ.
ಸರ್. ಒಂದು ಹೊಸದಾಗಿ ಡಿಫ್ರೆಂಟ್ ಆಗಿರೋ ಕತೆ ಇದ್ರೆ ಜನ ನೋಡೇ ನೋಡ್ತಾರೆ ಸರ್. ಏನ್ರಪ್ಪ ನೋಡಲ್ವಾ? ನೋಡ್ತಾರೆ ಸರ್, ನೀವು ಮಾಡಿ ಸರ್.
ಓಕೆ.
ಓಕೆ.